ನಾನು ಅವ್ರ ಹತ್ರ ಹೋಗಿದ್ದು ಗುರುವಾರ, ಕತೆ ಹೇಳಿದ್ದು ಗುರುವಾರ, ನಾವು ಪೂಜೆ ಸಿನಿಮಾ ಸ್ಟಾರ್ಟ್ ಮಾಡಿದ್ದು ಗುರುವಾರ, ಅದು ರಾಯರ ಮಠ ಮಂತ್ರಾಲಯದಲ್ಲಿ. ಆದಮೇಲೆ ಸೆನ್ಸರು ಸಬ್ಮಿಟ್ ಆಗಿದ್ದು ಗುರುವಾರ, ಸಿನಿಮಾ ಮುಗಿದದ್ದು ಗುರುವಾರ, ನಮಗೆ ಸೆನ್ಸರ್ ಲೆಟ್ರು ಬಂದಿದ್ದು ಗುರುವಾರ.
ಗುರುವಾರ.
ಇವಾಗ ರಿಲೀಸ್ ಆಗ್ತಾ ಇರೋದು
ಅಂದ್ರೆ ಇದು ಯಾವುದು ಪ್ರೀ ಪ್ಲಾನ್ಡ್ ಅಲ್ಲ.
ಏನಿಲ್ಲ, ಎಲ್ಲ ಅವರೇ.
ನಾನು ಕಮರ್ಷಿಯಲ್ ಸಿನಿಮಾ ಮಾಡಿದಾಗ ಗೊತ್ತಿರುತ್ತೆ, ಈ ಸಿನಿಮಾ ನಾನು ಮಾಡಿದ್ದೀನಿ ಅಂತ ನನ್ನ ಮನೆಯವ್ರಿಗೆ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ನನ್ನ ನನ್ನ ತಮ್ಮದಿರೇ, ಅಣ್ಣ ನೀನು ಮಾಡಿರೋ ಸಿನಿಮಾ ಇದು ಅಂತಂದು. ಅಂದರೆ ಅಷ್ಟೊಂದು ಪ್ರಚಾರ ಆಗಿದೆ.
ಮೊನ್ನೆ ಊರಿಂದ ಬರ್ತಾ ಇದ್ದೀನಿ, ನನ್ನ ಪಕ್ಕದಲ್ಲಿ ಒಬ್ಬ ನನ್ನ ಟ್ರೈಲರ್ದು ಶಾರ್ಟ್ಸ್ ಕಟ್ ಮಾಡಿ ನೋಡ್ತಾ ಇದ್ದಾನೆ, ಎಂಜಾಯ್ ಮಾಡ್ತಾ ಇದ್ದಾನೆ. ಅದನ್ನ ನಾನೇ ಅಂತ ಅವ್ನಿಗೆ ಗೊತ್ತಿಲ್ಲ, ಡೈರೆಕ್ಟರ್ ಆದ್ರೆ ರೈಟರ್ ನಾನೇ ಅಂತ ಗೊತ್ತಿಲ್ಲ.
ಅಯ್ಯ
ಹಾಗಿದ್ದರೆ
ಆಮೇಲೆ ಎಲ್ಲ ಎಕ್ಸ್ಪ್ಲೇನ್ ಮಾಡೋದು ಬಿಲೀವ್ ಮಾಡ್ತಾ ಇಲ್ಲ ಅವನು. ನಮ್ಮ ಭಾಗದ ಕತೆಗಳು ಇನ್ನೂ ಬರ್ಬೇಕಂದ್ರೆ ಇದು ಒಂದು puppy ಮುಂದೆ ಇದೆ ಸರ್.
ಅಲ್ಲಲ್ಲ, ಇದು ನಿಮಗೆ ಹಿಟ್ಟಾದ್ರೆ ಉತ್ತರ ಕರ್ನಾಟಕದ ಸೃಜನಶೀಲತೆಯ ಬಾಗಿಲು ಓಪನ್ ಆಗುತ್ತೆ, ಅಲ್ಲಿಯ ಕಥೆಗಳು ಹರಿದು ಬರ್ತವೆ, ಇಲ್ಲದೆ ನಿಂತು ಹೋಗುತ್ತೆ ಅಷ್ಟೇ.
ಬರುತ್ತೆ ಸರ್.
ನೀವು ಈ ಈ ಹೊತ್ತಿನಲ್ಲಿ ಈ ಸಿನಿಮಾ ಜನರ ಮನಸ್ಸನ್ನ ಗೆಲ್ತದೆ ಅನ್ನುವ ಭರವಸೆ ಇದೆ ನಿಮಗೆ? ಅಂದಪ್ಪನವರೇ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಪ್ರಥಮವಾಗಿ ಸಿನಿಮಾಕ್ಕೆ ನಿರ್ಮಾಪಕರ ಕಾಲಿಟ್ಟಿದ್ದೀರಿ. ಆ ಈ ಸಿನಿಮಾವನ್ನ ಯಾಕೆ ನಿರ್ಮಾಣ ಮಾಡ್ಲಿಕ್ಕೆ ಹೊರಟ್ರಿ?
ನಿಜವಾಗ್ಲೂ ಇದು ಈ ಮೂವಿ ಆಗ್ಬೇಕಂದ್ರೆ ಕಾರಣ ರಾಯರೇ.
ಹಾ
ರಾಯರು ಅವರ ಮಠದಲ್ಲೇ ನಮ್ಮ ಆಯುಷ್ ಮಲ್ಯ ಅವ್ರನ್ನ ಬೆಟ್ ಪರಿಚಯ ಮಾಡಿಸಿದ್ರು. ನಿಜವಾಗ್ಲೂ ಈ ಇದಾಗ್ಲಿಕ್ಕೆ ಕಾರಣ ರಾಯರೇ, ರಾಯರನ್ನೇ ನಾನು ನೆನ್ಸ್ಕೊತೀನಿ.
ಹ್ಮ್ ನೀವು ಮಾತಾಡುವ ಪೂರ್ವದಲ್ಲಿ ಒಂದು ಮಾತು ಹೇಳಿದ್ರಿ, ಎಲ್ಲವೂ ಗುರುವಾರ ಅಂತ ಹೇಳಿದ್ರಿ.
ಹೌದು, ಅದು ಹೆಂಗೆ ಅಂತಂದ್ರೆ ಸರ್, ಮೊದಲು ಸುಮಾರು ಒಂದು ಎಂಟು ವರ್ಷದಿಂದ ಇವ್ರಿಗೆ ನಮಗೆ ಪರಿಚಯ ಆಗಿತ್ತು.
ಆ, ಏನದು?
ಅದಾದ್ಮೇಲೆ ಮತ್ತೆ ಪರಿಚಯ ಇದ್ದಿಲ್ಲ, ನಂಬರ್ ಇತ್ತು ಅಷ್ಟೇ.
ಹ್ಮ್
ಎಂಟು ವರ್ಷದಿಂದ ಮತ್ತೆ ಕಾಂಟ್ಯಾಕ್ಟ್ ಇದ್ದಿಲ್ಲ. ಆರು ಅದು ಇವರು ಒಂದು ಕ್ಯಾಮ್ರಾ ತಗೊಂಡ್ಬಿಟ್ಟು ರಾಯರ ಮಠಕ್ಕೆ ಹೋಗಿ ಬೃಂದಾವನದ ಇಟ್ಟು ಪೂಜೆ ಮಾಡಿಸಿ, ರಾಯರೇ ನೀವು ಕ್ಯಾಮ್ರಾ ಕೊಡ್ಸಿದ್ದೀರಾ, ಮುಂದೆ ಏನು ಕತೆ ಅಂತಂದಾಗ
ಓ, ಇದು ಸಿನಿಮಾಕ್ಕೆ ಯೂಸ್ ಮಾಡೋ ಕ್ಯಾಮ್ರಾನ?
S six
ಹಾಂ, ಎಫ್ ಎಕ್ಸ್ ತ್ರೀ ಅಂತಂದು ನನಗೆ ಅದು
ಹೌದಾ? ಯಾಕೆ ತಗೊಂಡ್ರಿ?
three six.
Craze ಅದು ಹಂಗೆ ತೊಗೋಬೇಕಂತ ತೊಗೊಂಡೆ.
ಹಾ
ಆದರೆ ಇದು ಈ ಲೆವೆಲಿಗೆ ಬಂದು puppy ಮೂವಿ ಆಗುತ್ತೆ ಅನ್ನೋದು ನನಗೆ ಕನಸು
So
ಹಾ
ಮನಸ್ಸಲ್ಲಿ ನಾನು ಅನ್ಕೊಳ್ಳ.
ಅದಾದ್ಮೇಲೆ ಇವರು ಊರಲ್ಲಿದ್ರು, ಏನ್ ಮಾಡೋದು ಅಂತ ಹಂಗೆ ಊರಿಗೆ ಹೋಗಿದ್ದಾರೆ. ನಾನು ರಾಘವೇಂದ್ರ ಸ್ವಾಮಿ ಸ್ಟೇಟಸ್ ಹಾಕೊಂಡಿದ್ದೆ ಗುರುವಾರ. ಸೊ ಅವಾಗ ಅವ್ರು ನಾನು ನೋಡಿ ಬನ್ನಿ ಒಂದು ಸಾಂಗ್ ಮಾಡೋಣ ಅಂತ ಹೇಳಿದ್ರು. ಇಲ್ಲ ಸಾಂಗ್ ಎಲ್ಲ ಬೇಡ ಸರ್, ಒಂದು ಸಿನಿಮಾ ಇದೆ ಮಾಡೋಣ ಅಂತ ಅಂದಾಗ ಸೊ ಅಲ್ಲಿ ನಮಗೆ ಕನೆಕ್ಟ್ ಆಯಿತು. ಸೊ ಅದಾದ್ಮೇಲೆ ಮತ್ತೆ ನಾನು ಹೋಗಿ ಕತೆ ಹೇಳಿದೆ.
ಹ್ಮ್ ಆಮೇಲೆ ಗುರುವಾರ ಎಲ್ಲವೂ ಗುರುವಾರ ಆಯ್ತು.
ಎಲ್ಲ ಗುರುವಾರ ನಾನು ಅವ್ರ ಹತ್ರ ಹೋಗಿದ್ದು ಗುರುವಾರ, ಕತೆ ಹೇಳಿದ್ದು ಗುರುವಾರ, ನಾವು ಪೂಜೆ ಸಿನಿಮಾ ಸ್ಟಾರ್ಟ್ ಮಾಡಿದ್ದು ಗುರುವಾರ, ಅದು ರಾಯರ ಮಠ ಮಂತ್ರಾಲಯದಲ್ಲಿ.
ಹಾ
ಆದಮೇಲೆ ಸೆನ್ಸರು ಸಬ್ಮಿಟ್ ಆಗಿದ್ದು ಗುರುವಾರ, ಸಿನಿಮಾ ಮುಗಿದದ್ದು ಗುರುವಾರ, ನಮಗೆ ಸೆನ್ಸರ್ ಲೆಟ್ರು ಬಂದಿದ್ದು ಗುರುವಾರ.
ಗುರುವಾರ.
ಇವಾಗ ರಿಲೀಸ್ ಆಗ್ತಾ ಇರೋದು
ಅಂದ್ರೆ ಇದು ಯಾವುದು ಪ್ರೀ ಪ್ಲಾನ್ಡ್ ಅಲ್ಲ.
ಏನಿಲ್ಲ, ಎಲ್ಲ ಅವರೇ ಗುರು ರಾಘ.
ಆಮೇಲೆ ಆಮೇಲೆ ಸರ್ ಕೆ ಆರ್ ಜಿ ಅವ್ರು ನೋಡೋಕೆ ಬಂದಿದ್ದು ಗುರುವಾರ
ರಾಘವೇಂದ್ರ ಸ್ವಾಮಿ ಸಿನಿಮಾ ನೋಡಕ್ಕೂ ಬಂದಿದ್ದು
ಹಾ,
ನೋಡೋಕೆ ಬಂದಿದ್ದು.
ಗುರುವಾರ.
ಅದೆಲ್ಲ ನೋಡಿದ್ರೆ ಭಾಳ.
ನಿಮ್ಮ ಸಣ್ಣ ಪರಿಚಯ ಹೇಳೋದಿದ್ರೆ?
ನಂದು ಗಜೇಂದ್ರಗಡ ಸರ್, ನಮ್ಮ ಗದಗ ಡಿಸ್ಟಿಕ್ ಗಜೇಂದ್ರಗಡ.
ಹಾ
ನಾನು ಅಲ್ಲಿ ಜ್ಯುವೆಲರಿ ಬಿಸ್ನೆಸ್ ಇದೆ ನಂದು, ಮಾಡ್ಕೊಂಡು ಹೋಗ್ತೀನಿ.
ಹಾ ನಿಮ್ಮ ಅಂತಂದು ಬಿಸ್ನೆಸ್ ಅದು.
ಮಂತನದ ಬಿಸ್ನೆಸ್ ಒಂದು seventy five years old jewellery shop, ಬಂಗಾರ ಬಸಪ್ಪ ಅದು.
ಹಾ ಹ್ಮ್ ಸಿನಿಮಾ ನಿರ್ಮಾಣ ಮಾಡ್ತೇನೆ ಅನ್ನುವ ಕನಸಿತ್ತ ನಿಮಗೆ?
ನಿಜವಾಗ್ಲೂ ಇದ್ದಿದ್ದಿಲ್ಲ ಸರ್, ಇದು ಏನೋ ಕೂಡಿ ಬಂದಿದೆ ಅದು.
ಹಾ,
ನಿಜವಾಗ್ಲೂ ರಾಯರು ಕೂಡ್ಸಿದ್ದಾರೆ ಅಂತ ನಾವು ರಾಯರಿಗೆ ಎಷ್ಟು ನೆನೆಸಿದ್ರು ಕಮ್ಮಿನೇ. ಅದೊಂದು ನಿಜವಾಗ್ಲೂ
ಈ ಕ್ಯಾಮೆರಾ ತಗೊಂಡದ್ದು ಕೇವಲ ಕ್ರೇಜ್ ಮಾತ್ರನಾ?
ಕ್ರೇಜ್, ಆ ಕ್ರೇಜಲ್ಲಿ ತೊಗೊಂಡೆ.
ಹಾ,
ಆದರೆ ಈ ಲೆವೆಲ್ puppy ಆಗುತ್ತೆ ಅಂತಂದು ನನಗೆ ನಿಜವಾಗ್ಲೂ ಅಂದ್ಕೊಂಡಿದ್ದಿಲ್ಲ ಸರ್.
puppy, ಇವತ್ತು ನಾನು ನಮ್ಮ ಊರಿಗೆ ಹೊಂಟಿದ್ದೀನಿ, ನೀನು ನನ್ನ ಜೊತೆ ಬರ್ತೀಯಾ ಇಲ್ಲ ನಿಮ್ಮ ಓನರ್ ಜೊತೆ ಹೋಗ್ತೀಯ? ನೀ ನನ್ನ ಜೊತೆ ಬರ್ತೀಯ ಅಂದ್ರೆ ನನ್ನಿಂದೆ ಬಾ, ಇಲ್ಲಂದ್ರೆ ನೀ ಇಲ್ಲಿಂದ ಹೋಗ್ಬಿಡು.
ಮಗನ ಕೂದಲೆಲ್ಲ ಇದ್ ಮಾಡ್ಸಿದ್ರಿ?
ಅದಕ್ಕೆ ಅವನೀಗ ಬರ್ಸಿದ್ದೀನಿ ಸರ್ puppy ಅಂತಂದು. ಈ ಕಡೆ ಕೆ ಡಿ ಅಂತ ನಿನ್ನೆ ಧ್ರುವ ಸರ್ಜಿ ಅವ್ರು ಮೀಟ್ ಹಾಕಿ ಹೋಗಿದ್ವಿ, ಅವ್ರಿಗೆ ಸ್ವಲ್ಪ ತೋರ್ಸೋಣ ಅಂತಂದು ಮಾಡಿಸಿದ್ವಿ.
ಹಾ ಹಾ ಓಕೆ. ಈ ಸಿನಿಮಾದನ್ನು ಒಪ್ಪಿಕೊಂಡ್ರಿ, ಮಾಡಿದ್ರಿ. ಸಿನಿಮಾ ನಿರ್ಮಾಣ ನಿಮ್ಮ ಆ ಬಿಸ್ನೆಸ್ಸಿಗೂ ಈ ಬಿಸ್ನೆಸ್ಸಿಗೂ ಏನು?
ನಿಜವಾಗ್ಲೂ ಸರ್, ಈ ಮಲ್ಲಿ ಸರ್ ಅವರು ಕ್ಯಾಮ್ರಾ ಒಂದು ಸಾಂಗ್ ಶೂಟಿಂಗಲ್ಲಿ ನಮ್ಮ ನನ್ನ ಮಗ ಇದ್ದಾನೆ, ಅದನ್ನ ನೋಡ್ಲಿಕ್ಕೆ ಅಂತ ಹೋಗಿದ್ದೆ ಇವರು ಆ್ಯಕ್ಟ್ ಮಾಡ್ಸೋಕಂತ.
ಹ್ಮ್
ಇವರು ಇವರು ಆಮೇಲೆ ಕ್ಯಾಮ್ರಾ ಸರ್ ಇಬ್ಬರೇ ಹಿಡ್ಕೊಂಡು ಹಿಂಗೆ ಹಿಂಗೆ ಮಾಡ್ತಾಯಿದ್ದಾರೆ. ನನಗೇನು ಗೊತ್ತೇ ಇಲ್ಲ ಅದ್ರ ಬಗ್ಗೆ. ಅಯ್ಯೋ ಏನೋ ಮಾಡ್ತಾರೆ ಇವರು ಅಂತ ನಾನು ಏನೋ ಗೊತ್ತಾಗಲಿಲ್ಲ. ಸಣ್ಣ ಮೂವಿ ಆಗ್ತೈತೆ ಬಿಡಿ ಅನ್ನೋ ಲೆವೆಲ್ಗಿದ್ದೆ. ನಿಜವಾಗ್ಲೂ ಈ ಲೆವೆಲ್ಲಿಗೆ ತೊಗೊಂಬ ಬಂದಿದ್ದು ನಿಜವಾಗ್ಲೂ ಮಲ್ಲಿಯವ್ರಿಗೆ ನಾವು thanks ಹೇಳಲೇಬೇಕು.
ಗುನ್ನಾಳ ಸರ್, ಹೊಸಪೇಟೆ ಹತ್ರ ಒಂದು ಗುನ್ನಾಳ ಶೂಟಿಂಗ್ ಮಾಡ್ತಾರೆ ಅಂದ್ ಸೆಡ್ಡಲ್ಲಿರೋ ಒಂದು ಸ್ಕೂಲು, ಆ ಮಕ್ಕಳನ್ನ ಇಟ್ಕೊಂಡು ಸರ್ ಬಂದ್ರು ಅವತ್ತು.
ಹ್ಮ್
ಬಂದು ಇವ್ರಿಗೆ ಆಶ್ಚರ್ಯ, ರೀ ಇಲ್ಲಿ ಏನ್ ಶೂಟಿಂಗ್ ಮಾಡ್ತಾರೆ, ನಮ್ಮೂರಲ್ಲಿ ಎಂದೆಂದ ಸ್ಕೂಲ್ಗಿದಾವ ಬನ್ನಿ ಕೊಡಿಸ್ತೀನಿ, ಈ ತಗಡಿನ ಸೆಡ್ಡಲ್ಲಿ ಏನ್ ಮಾಡ್ತೀರಂತ. ಬಟ್ ನಮಗ್ ಬೇಕಾಗಿರೋದು ಅದೇ, ದೊಡ್ಡ ದೊಡ್ಡ ಸ್ಕೂಲ್ ಬೆಂಗಳೂರಲ್ಲಿ ಸಿಗ್ತವೆ, ಬಟ್ ನಮಗೆ ಕತೆಗೆ ಏನ್ ಬೇಕೋ ಅದು.
ಕರೆಕ್ಟ್, ಹೌದು.
ಅಂದ್ರೆ ಅದು ನೋಡಿ ಆದ್ಮೇಲೆ ಏನೋ ಮಾಡ್ತಾ ಇದಾರಪ್ಪ, ಏನೋ ಮಾಡ್ತಾ ಇದ್ವಿ, ರಾಯರ್ ಕರ್ಕೊಂಡು ಹೋಗ್ತಾ ಇದ್ರು ಹೋಗೋಣ ಅನ್ನೋ ಒಂದು ಮೆಂಟಾಲಿಟಿ ಇದ್ದ ಇದ್ರು ಅವರು. ಸೊ ಯಾವತ್ತು ಫಸ್ಟ್ ಕಾಪಿ ನೋಡಿದ್ರ ತುಂಬಾ ಎಮೋಷನ್ ಆಗಿ ಸೊ ಕಣ್ಣಲ್ಲಿ ನೀರ್ ಹಾಕ್ಬಿಟ್ರು. ಅದು ನನ್ನ ಕ್ಲೈಮ್ಯಾಕ್ಸ್ ನಲ್ಲಿ ತುಂಬಾ ಹತ್ತು ನನಗೆ ಒಂದು ಬಿಲೀವ್, ಸಿನಿಮಾ ಮೇಲೆ ಬಿಲೀವ್ ಬರ್ಸಿದ್ದ ವ್ಯಕ್ತಿ ಇವರೇ, ಅದು
ಈ ಹುಡುಗ,
ಹಾಂ
ಈ ಹುಡುಗನೇ.
ಓ ಈ ಹುಡುಗನೇ ಹತ್ತಿದ್ದ?
ಎಸ್, ಅಷ್ಟು ಟಚ್ ಆಗ್ಬಿಡ್ತು.
ಹಾಂ
ಸಿನಿಮಾ ನೋಡಿದೇನೋ ನೀನು?
ಮಾತಾಡ ನೋಡ್ತಾ ಹೆಂಗೈತೆ ಮೂವಿ?
ಏನ್ ಅನಿಸ್ತು?
ಸೂಪರ್
ಆ ದುಡ್ಡು ಕೇಳು.
ಸೂಪರ್ ಐತಂತ ಜೋರಾಗಿ ಹೇಳು ಹೇಳು.
ಸೂಪರ್.
ಸೂಪರ್ ಆಗಿದೆ, ವೆರಿ ಗುಡ್. ನಿಮ್ಮ ಮನೆಯವರೆಲ್ಲ ಸಿನಿಮಾ ನಿರ್ಮಾಣ ಬೇಡವಾ ಆ ತರದ್ದು? ಯಾಕಂದ್ರೆ ಸಿನಿಮಾದ ಬಗ್ಗೆ ನಿರ್ಮಾಣ ಮಾಡ್ಲಿಕ್ಕೆ ಹೋಗ್ತೇನೆ ಅಂತ ಅಂದ ತಕ್ಷಣ ಸ್ನೇಹಿತರಾಗ್ಲಿ ಯಾರೇ ಆದ್ರೂ ಅಲ್ಲೊಂದು ಬೇರೆ ಬೇರೆ ರೀತಿಯ ಕಥೆಗಳು.
ಇದೆ ಸರ್, ಹೌದು ಸರ್ ಇದೆ, ಅವೆಲ್ಲ ಕಂಡಿದ್ದೀವಿ. ಈಗ ಅದು ಸಕ್ಸಸ್ ಕಾಣ್ಬೇಕಾದ್ರೂ ನೋಡಿದ್ದೀವಿ, ಗೊತ್ತಾಗ್ತಾಯಿದೆ ಇವಾಗ. ಅದನ್ನು ಮಾಡ್ಬೇಕಾದ್ರೆ ಅಂತ ಹೇಳ್ತಿದ್ರು ಮನೆಯಲ್ಲಿ ಬೇಡ ಅಂತ. ಆಮೇಲೆ ಅದೊಂದು ಈಗ ನಮ್ಮ ತಂದೆಯವರು ಭಾಳ ನೆನ್ಸ್ಕೋಬೇಕು, ಯಾಕಂದರೆ ಅರ್ಧ ಶೂಟಿಂಗ್ ಮಾಡೋ ಟೈಮು ನಾವು ತಂದೆಯವ್ರು ತೀರ್ಕೊಂಡ್ರು.
ಹ್ಮ್
ತೀರ್ಕೊಂಡಾಗ ಅವ್ರು ಬಿ ಬಿ ಸಂಕನೂರು ಒಂದು ಫೋಟೋ ಬರುತ್ತೆ ಒಂದು ಆ ಟ್ರೈಲರ್ ಬರುತ್ತೆ
ಆ ಟ್ರೈಲರ್ ಅಲ್ಲಿ ಸರ್ ಫೋಟೋ
ಹಾ,
ಫೋಟೋ.
ಅದು ಫಾದರ್
ಅವ್ರನ್ನ ನಿಜವಾಗ್ಲೂ ಅವರಿದ್ದರೆ ಭಾಳ ನೆನೆಸ್ತಿದ್ರು. ಅಂದರೆ ಈ ಥರದ್ದು ಬಯೋ ಇದಂದ್ರೆ ಪಿಕ್ಚರ್ ಭಾಳ ಇಷ್ಟ ಅವ್ರಿಗೆ, ಭಾಳ ಹಾಂ ಇಷ್ಟಪಡ್ತಿದ್ರು ಭಾಳ.
ತಂದೆಯವರಿಗೆ. ಹಾ,
ಅವ್ರನ್ನೊಬ್ಬರನ್ನ ಮಿಸ್ ಮಾಡ್ಕೊತೀವಿ ಇಲ್ಲಿ,
ಆ ಟ್ರೈಲರ್ ನೋಡಿದ್ರೆ ತುಂಬಾ ಖುಷಿ ಪಟ್ಟಿರೋರು.
ಖುಷಿ ಪಟ್ಟರು ಅವರು.
ಅಷ್ಟು ದಿನದಿಂದ ಟ್ರೈಲರ್ ಶೂಟ್ ಮಾಡ್ತಾ ಇದ್ವಿ. ಸೊ ಅವಾಗ ಇದಾಗಿದ್ರು, ನಿಧನರಾದ್ರು.
ಹ್ಮ್ ಹ್ಮ್ ನೀವು ಸಿನಿಮಾ ನೋಡಿದ್ರ ಏನ್ ಅನಿಸ್ತದೆ?
ನಾನು ನೋಡಿದ್ದೀನಿ ಸರ್, ಚೆನ್ನಾಗಿದೆ ಸರ್, ಭಾಳ ಹೇಳಕ್ಕೆ ಬರಲ್ಲ ಸರ್.
ಹಾ,
ಲಾಸ್ಟಿಗೆ ಒಂದು ಒನ್ ಹಾಫ್ ಫುಲ್ ನಗ್ತೀವಿ, ಸೆಕೆಂಡ್ ಹಾಫ್ ಫುಲ್ ಇವನೇ ಹತ್ತಿದ್ದಾನೆ, ನಾನು ಹತ್ತಿದ್ದೀನಿ, ನನ್ನ ಮಿಸ್ಸಸ್ ಹತ್ತಿದ್ದಾರೆ, ಅಲ್ಲಿ ಎಲ್ಲರೂ ಕುಂತವ್ರು ಹತ್ತಿದ್ದಾರೆ, ಅಷ್ಟು ಚೆನ್ನಾಗಿದೆ
ಸೊ ನಿಮಗೆ ಸಾರ್ಥಕ ಅಂತ ಅನ್ಸುತ್ತೆ.
ನಿಜವಾಗ್ಲು ಸರ್.
ಈ ಈಗ ಬಿಡುಗಡೆ ಹೊತ್ತಿನಲ್ಲಿ ಏನು ಪ್ಲಾನ್ ಮಾಡಿದಿರಿ ಮತ್ತೆ ನಿಮ್ಗೆ ಎಷ್ಟು ಭರವಸೆ ಇದೆ
ಸಾರ್ಥಕ ಆಗಿಬಿಟ್ಟಿದೆ ಸರ್ ಆಗಲೇ. ಇಲ್ಲ ಸರ್, ಬಿಡುಗಡೆದದೇ ಮೇ ಒನ್ಗೆ ಇಟ್ಕೊಂಡಿದ್ದೀವಿ, ಎಲ್ಲ ರಾಯರ ಮೇಲೆ ಬಿಟ್ಟಿದ್ದೀವಿ, ಅವ್ರು ಹೆಂಗೆ ಕರ್ಕೊಂಡು ಹೋಗ್ತಾರೆ ಹಂಗೆ ಹೋಗ್ತೀವಿ.
ಅಂತ ತುಂಬಾ ಭರವಸೆ ಇದೆ.
ಭರವಸೆ ಇದೆ ಸರ್, ಆಲ್ಮೋಸ್ಟ್ ಅಲ್ಲಿ ಗೆದ್ದಿದೆ ಅನ್ನೋ ಭರವಸೆನೇ ಇದೆ ಈಗಾದರೂ, ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ, ಜನ ಒಪ್ಕೊತಾರೆ ಅಂತ ಅನ್ಸ್ ಅನಿಸುತ್ತೆ.
ಈ ನಿರ್ಮಾಣ ಪ್ರ ಸಿನಿಮಾನ ನಿರ್ಮಾಣ ಇಲ್ಲಿಗೆ ನಿಲ್ತದ, ಮುಂದುವರಿತದ?
ಇಲ್ಲ ಸರ್, ಈಗ ಇನ್ಮೇಲೆ ಗೊತ್ತಾಯಿತು ನಮ್ಮ ಮಲ್ಯವ್ರನ್ನ ಹಿಡ್ಕೊಂಡು ನಾವು ಇನ್ನೊಂದು ಸಾಕಷ್ಟು ಈ ನಮ್ಮ ಉತ್ತರ ಕರ್ನಾಟಕದ ಮೂವಿಗಳನ್ನು ಇನ್ನೂ ಸ್ವಲ್ಪ ಎತ್ತಿ ಹಿಡಿಯುವಂಥ ಕೆಲಸ ಮಾಡ್ತೀವಿ.
ಹಾ, ಕೊನೆಯದಾಗಿ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಿ?
ಸರ್, ಕೊನೆಯದಾಗಿ ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂತಂದ್ರೆ, ದಯವಿಟ್ಟು ಕನ್ನಡ ನಮ್ಮ ಉತ್ತರ ಕರ್ನಾಟಕ ಪ್ರಾದೇಶಿಕ ಸಿನಿಮಾ ಬರಬೇಕು. ನಮ್ಮ ಅವಾಗ ಕನ್ನಡ ಇಂಡಸ್ಟ್ರಿಗೆ ಒಂದು ಸಪೋರ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಬಟ್ ಏನಂದ್ರೆ ಟ್ರೈಲರ್ ನೋಡಿ, ಟ್ರೈಲರ್ ನೋಡಿ, ಸಾಂಗ್ ನೋಡಿ, ಆ ನಾಲ್ಕು ನಿಮಿಷದಲ್ಲಿ ಏನು ನಿಮಗೆ ಮಜಾ ಇದೆ ಅದು ಸಿನಿಮಾ ಪೂರ್ತಿ ಕೊಡೋ ಕೆಲಸ ನಾವು ಮಾಡಿದೀವಿ ಅಂತ ಹೇಳ್ತೀವಿ. ಟ್ರೈಲರ್ ಟ್ರೈಲರ್ ನೋಡಿ, ಸಿನಿಮಾ ನೋಡಿ.
So wish all the best,
Thank you sir.
Thank you sir, thank you sir,
ಒಳ್ಳೇದಾಗ್ಲಿ. ಈ ತರದ್ದೇ ಒಳ್ಳೆ ಸಿನಿಮಾಗಳನ್ನ, ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳನ್ನ ಮಾಡ್ತಾ ನಿಮ್ಮ ಜೋಡಿ ಉತ್ತರ ಕರ್ನಾಟಕಕ್ಕೆ ಒಂದು ಹೊಸ ಭಾಷ್ಯ ಬರಲಿ ಅಂತ ಅನ್ಕೋತೀನಿ.
sir thank you sir, thank you very much.
Thank you sir. Thank you.
Okay ವಿಶ್ವ ಅವರೇ ನಮಸ್ತೆ.
ನಮಸ್ತೆ ಸರ್.
ನೀವು ಬಹಳ ಒಳ್ಳೊಳ್ಳೆ ಸಿನಿಮಾಗಳನ್ನ ಎಡಿಟ್ ಮಾಡಿದ್ದೀರಿ, ಕಮರ್ಷಿಯಲ್ ಸಿನಿಮಾಗಳು. ಈಗ ಇದೊಂದು ಆ, ಒಂದು ಬೇರೆ ಲೇಯರಿನ ಸಿನಿಮಾ ಅಂತ ನಮಗನ್ನಿಸ್ತದೆ ಈ ಟೀಸರು ಮತ್ತು ಹಾಡೆಲ್ಲ ನೋಡಿದಾಗ.
ಹೌದು ಸರ್.
ನಿಮ್ಮ ಒಂದು ಸಣ್ಣ ಪರಿಚಯ ಹೇಳಿಕೊಂಡು ಈ ಸಿನಿಮಾದ ಬಗ್ಗೆ ಒಬ್ಬ ಎಡಿಟರ್ ಆಗಿ ನೀವೇನ್ ಹೇಳ್ತೀರಿ?
ನಮಸ್ಕಾರ, ನಾನು ಎನ್ ಎಂ ವಿಶ್ವ ಅಂತ, ಕನ್ನಡ ಸಿನಿಮಾದಲ್ಲಿ ಎಡಿಟಿಂಗ್ ಎಡಿಟಿಂಗ್ ಕೆಲಸ ಮಾಡ್ತೀನಿ. ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಇದು ನಮ್ಮ ನನ್ನ ನಾನು ನಾನು ಬೇಸಿಕಲಿ ಹುಬ್ಳಿಯವನು ಸರ್.
ಹಾ,
ನಂದು ನನ್ನ ನಂದು ಆ್ಯಕ್ಚುಲಿ ಬಂದ್ಬಿಟ್ಟು ಗದಗ ಹತ್ರ ಡೋಣಿ ಅಂತ ಊರು.
ನಿಮ್ಮ ನಿಮಗೆ ಇದು ಬಹಳ ಬೇಗ ಕನೆಕ್ಟ್ ಆಗುತ್ತೆ.
ಹೌದೌದೌದು. ನಾನು ನನ್ನ ನನ್ನ ಭಾಷೆ ಸಿನಿಮಾ ಬಂದಿರೋದು ಇದೇ ಮೊದಲು, ನನಗೆ ಬಂದಿರೋದು ಎಡಿಟಿಂಗ್ಗೆ. ಹಾಗಾಗಿ ಇದು ನಮ್ಮತನದ ಸಿನಿಮಾ ಅಂತ ಹೇಳ್ಬೋದು, ನಮ್ಮ ಲ್ಯಾಂಗ್ವೇಜ್.
ನೀವು ಕೆಂಪೇಗೌಡ ಮಾಣಿಕ್ಯ ಎಲ್ಲ ಮಾಡಿದವರು ಅಲ್ವಾ?
ಹೌದು ಸರ್, ಕೆಂಪೇಗೌಡ ನನ್ನ ಫಸ್ಟ್ ಸಿನಿಮಾ.
ಹಾ
ಮಾಣಿಕ್ಯ, ಸುದೀಪ್ ಸರ್ಜರಿ ಎರಡು ಡೈರೆಕ್ಷನ್ ಮಾಡಿದ್ದೀನಿ. ಆಮೇಲೆ ನಾನು ಆ್ಯಕ್ಚುಲಿ ಕಮರ್ಷಿಯಲ್ ಬಿಟ್ಟು ಆರ್ಟ್ ಫೀಲಲ್ಲಿ ಮಾಡಿದ ಸಿನಿಮಾ ಅಂದರೆ ಸಂತೆಯಲ್ಲಿ ನಿಂತ ಕಬೀರ, ಶಿವಣ್ಣವರು, ಭೀಷ್ಮ ಸಾಹನಿಯವರ ಇದ್ದಿದ್ದು ಕಾದಂಬರಿ ಆಗಿತ್ತು ಸಿನಿಮಾ.
ಹಾ, ಹೌದು, ಕಾದಂಬರಿ ಆಧಾರಿತ. ಹ್ಮ್
ಅದು ತುಂಬ ಇಷ್ಟಪಟ್ಟು ತುಂಬ ಆಸೆಪಟ್ಟು ಮಾಡಿದ ಸಿನಿಮಾ. ಅದು ಬಿಟ್ಟರೆ ಇದೇ ಇದೇ ಸಿನಿಮಾನೇ ನಾನು ಒಂದು ಕಮರ್ಷಿಯಲ್ ಬಿಟ್ಟು ಹೊರಗಡೆ ಮಾಡಿರೋಂಥ ಸಿನಿಮಾ ಇದು.
ಹ್ಮ್
ಕಂಪ್ಲೀಟು ಎಲ್ಲರೂ ನೋಡಿದವರೆಲ್ಲ ಹೇಳ್ತಾ ಇರೋದೇನೆಂದರೆ ಒಂದು ಅವಾರ್ಡ್ ಗೆಲ್ಲುತ್ತೆ ಅನ್ನೋ ಥರ ಸಿನಿಮಾ.
ಹಾ
ಅವಾರ್ಡ್ ಗೆಲ್ಲುತ್ತೆ ಅಂತ ಹೇಳಿದ್ರು, ಬಟ್ ಫೆಸ್ಟಿವಲ್ ಸೆಲೆಕ್ಟ್ ಆಗಿಲ್ಲ, ಅದು ಗೊತ್ತಿರ್ಬೋದು, ನಮ್ಮ ಡೈರೆಕ್ಟ್ ಹೇಳಿರ್ತಾರೆ ಅದ್ರ ಬಗ್ಗೆ.
ಅಲ್ಲಲ್ಲ, ಫೆಸ್ಟ್ ಫೆಸ್ಟಿವಲ್ ಸೆಲೆಕ್ಟ್ ಆಗಿಲ್ಲ ಅಂತ ನೀವು ಹೇಳುವುದೇ ಬೇಡ, ನಾವು ಅದ್ರ ಬಗ್ಗೆ ಸಾಕಷ್ಟು ಮಾತಾಡಿದ್ದೇವೆ.
ಹಾಂ ಹೌದು ಸರ್,
ಅಲ್ಲಿ ಆ ಕೊಳಕು ರಾಜಕೀಯ ಅಲ್ಲೆಲ್ಲ ಸೆಲೆಕ್ಟ್ ಆಗಿಲ್ಲ ಅಂತೆಲ್ಲ ಒಳ್ಳೆ ಸಿನಿಮಾ ಅಲ್ಲ ಅಂತೆಲ್ಲ ನಿರ್ಧಾರಕ್ಕೆ ಬರ್ಲಿಕ್ಕೆ ಆಗುದು.
ಹೌದು ಹಾಂ ಹೌದು, ಆಗೋದಿಲ್ಲ ಸರ್, ಆಗೋದಿಲ್ಲ.
ಒಳ್ಳೆ ಸಿನಿಮಾಗಳಲ್ಲಿ ಸೆಲೆಕ್ಟ್ ಆಗುದಿಲ್ಲ.
ಆಮೇಲೆ ಜನಗಳು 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 ಈ ರೇಂಜಿಗೆ ತಂದಿದಾರಲ್ಲ ಸರ್,
ಅದು ಸರ್ ಫೆಸ್ಟಿವಲ್ಗೆ
ಹೌದು,
ಅದೇ
ನಮ್ಮ ಇದಕ್ಕೆ ಬೇಕಾಗಿಲ್ಲ, ನಮ್ಮ ಸೊಗಡಿನ ಸಿನಿಮಾ ಬೇಕಾಗಿಲ್ಲ ಅವ್ರಿಗೆ.
ಫೆಸ್ಟಿವಲ್ ಅದು ವಿಧ ವಿಧಾನಸೌಧದ ಎಕ್ಸ್ಟೆನ್ಷನ್.
ಹ್ಮ್
ಹೇಳಿ,
ಒಂದು ಅದ್ಭುತವಾದ ಸಿನಿಮಾ ಕತೆ ಅಂತ ಹೇಳ್ಬೋದು ಸರ್. ಎಂಟರ್ಟೈನ್ಮೆಂಟ್ ಸಿನಿಮಾ. ಆಮೇಲೆ ಎಂಡಿಗೆ ನಿಮಗೆ ಫೀಲ್ ಫೀಲ್ ಬರುತ್ತೆ. ಅಂದರೆ ನಿಮಗೆ ಸಿನಿಮಾ ಮುಕ್ಕೊಂಡು ಮುಗಿತಾ ಹೋದವರು ಫಸ್ಟ್ ಏನು ನಕ್ಕಿರ್ತಾರಲ್ಲ ಫಸ್ಟ್ ಹಾಫಲ್ಲಿ, ಸೆಕೆಂಡ್ ಹಾಫಲ್ಲಿ ಒಂದು ಫೀಲಲ್ಲಿ ಹೋಗ್ತಾರೆ. ಆ ಥರದ್ದೊಂದು ಸಬ್ಜೆಕ್ಟು ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಹುಡುಗರು, ಆಮೇಲೆ ನಮ್ಮ durugappa kambli. ಬೇಸಿಕಲಿ ಇದು ಈ ಈ ಸಿನಿಮಾ ಬಂದು ಕಂಟೆಂಟೇ ಮೇನ್ ಸರ್, ಅದೇ ಹೀರೋ.
ಅದೇ ಹೀರೋ.
ನಿಮ್ಮ ಕತೆ, ನೀವು ಹೀರೋ ಡೈರೆಕ್ಟ್ರು ಫಸ್ಟ್ ಏನು ಸೆಲೆಕ್ಟ್ ಮಾಡಿದಾರಲ್ಲ ಕತೆ, ಅದೇ ಹೀರೋ.
ನೀವು ಈ ಈ ಹೊತ್ತಿನಲ್ಲಿ ಈ ಸಿನಿಮಾ ಜನರ ಮನಸ್ಸನ್ನ ಗೆಲ್ತದೆ ಅನ್ನುವ ಭರವಸೆ ಇದೆ ನಿಮ್ಗೆ?
ಡೆಫಿನೆಟ್ಲಿ ಗೆಲ್ಲುತ್ತೆ ಸರ್. ಯಾಕಂದರೆ ನಾವು ಇದುವರೆಗೂ ಒಂದೇ ಒಂದು ಪ್ರಚಾರ ಮಾಡಿಲ್ಲ, ಈ ರೇಂಜಿಗೆ ತೊಗೊಂಡು ಹೋಗಿದ್ದಾರೆ. ನಾವು ಇವತ್ತು ಆ್ಯಕ್ಚುಲಿ ಇದೇ ಫಸ್ಟ್ ಅನ್ಸುತ್ತೆ, ನಾವು ಅದೇ ಇದೇ ಫಸ್ಟ್ ಸರ್, ಇದೇ ಇಂಟರ್ವ್ಯೂ ಫಸ್ಟ್ ಅನ್ಸುತ್ತೆ.
ಫಸ್ಟ್ ನಿಮ್ದೊಂದು ಎಂಟ್ರಿ ಸರ್, ಇದೇ ಫಸ್ಟು, ಯಾವುದೇ ಇಂಟ್ರಿ ಕೊಟ್ಟಿಲ್ಲ ಇನ್ನು
ನಾವು ಇದುವರೆಗೂ ನಾವು ಯಾವ ಟೀಮನ್ನು ಒಂದು ಲೈವ್ ಬಂದಿಲ್ಲ, ಒಂದು ಫೇಸ್ಬುಕ್ ಲೈವ್ ಬಂದಿಲ್ಲ. ಏನಕ್ಕೆ ಅಂದರೆ ಜನಗಳು ಹೋಗಲಿ, ಅದು ಇನ್ನು ಜನಗಳಿಗೆ ಗೊತ್ತಾಗಲಿ. ಎಷ್ಟೋ ಜನ ನಮ್ಮ ಮನೆಯಲ್ಲೇ ಸರ್, ಬೇರೆ ಯಾರು ನಾನು ಕಮರ್ಷಿಯಲ್ ಸಿನಿಮಾ ಮಾಡಿದಾಗ ಗೊತ್ತಿರುತ್ತೆ, ಈ ಸಿನಿಮಾ ನಾನು ಮಾಡಿದ್ದೀನಿ ಅಂತ ನನ್ನ ಮನೆಯವ್ರಿಗೆ ಗೊತ್ತಿಲ್ಲ ಎಷ್ಟೋ ಜನಕ್ಕೆ.
ಕರೆಕ್ಟ್.
ನನ್ನ ನನ್ನ ತಮ್ಮದಿರೇ, ಅಣ್ಣ ನೀನು ಮಾಡಿರೋ ಸಿನಿಮಾ ಇದು ಅಂತಂದು. ಅಂದರೆ ಅಷ್ಟೊಂದು ಪ್ರಚಾರ ಆಗಿದೆ. ಯಾವ ಟೀಮ್ ಅಂತ ನೋಡಿ ನೋಡಿಲ್ಲ ಅವಾಗ ಅವರು, ಯಾವ ದೊಡ್ಡವನ ಚಿಕ್ಕವನ ಅಂತ ನೋಡಿಲ್ಲ. ಸಿನಿಮಾ ಏನು ಆ ಹುಡುಗರು ಆ್ಯಕ್ಟಿಂಗು, ಆ ಟ್ರೈಲರಲ್ಲಿ ಬಂದಂಥ ಆ ಟ್ರೈಲರೇ ನಮಗೆ ಪ್ಲಸ್ ಆಗೋಗಿದ್ದು.
ಯಾಕಪ್ಪ ಲೇಟು?
ಟೀಚರ್, ಅದು ಅದೇ ದಡ್ಡ ಬಂದತ್ತಂತ್ರಿ
ಆದಿಗ್ ದಡ್ಡಿ ಬಂದಿದ್ರೆ ನೀನೇನ್ ಚರಗಿ ತಗೊಂಡ್ ಅವ್ನ್ ಕುಂಡಿ ತೊಳೆಯಕ ಹೋಗಿದ್ದೆ?
ಟೀಚರ್.
ಈ ನನ್ ಮಕ್ಳು ಕ್ಲಾಸಲ್ಲಿ ಕುಂತ್ ಕಲ್ತಿದ್ದಕ್ಕಿಂತ ಹೊರಗಡೆ ಹೋಗಿ ಹೇತಿದ್ದೆ ಜಾಸ್ತಿ.
ಬಟ್ ಟ್ರೈಲರು ಅಷ್ಟೇ, ನಾವು ಯಾರೂ ಕಲಾವಿದರಿಲ್ಲ, ಮೇಜರ್ ಕಲಾವಿದರಿಲ್ಲ. ಹಾಗಾಗಿ ನಾನು ಡೈರೆಕ್ಟ್ರಿಗೆ ಹೇಳಿದೆ, ಸರ್ ಈ ರೇಂಜಲ್ಲಿ ನಾಲ್ಕೂವರೆ ನಿಮಿಷ ಬಿಡ್ತಾ ಇದ್ದೀವಿ, ಜನಗಳು ಬೋರ್ ಆಗಲ್ವಾ ಸರ್ ಅಂತ ಕೇಳಿದೆ. ಇಲ್ಲ ಸರ್, ಕಂಟೆಂಟ್ ನಮ್ಮ ಟ್ರೈಲರಲ್ಲಿ ಯಾರೂ ಇಲ್ಲ, ನಮ್ಮ ಹೀರೋನೇ ಮೇನು ಕಂಟೆಂಟು, ಹಾಗಾಗಿ ಬಿಟ್ಬಿಡೋಣ ಸರ್ ಅಂತ.
ಕಂಟೆಂಟ್.
ನಾನು ನಾನು ನಿಜವಾಗ್ಲೂ ಬಿಲೀವ್ ಇರಲಿಲ್ಲ ಇದು ಹಿಟ್ಟಾಗುತ್ತೆ ಅಂತ, ಬಟ್ ಹಿಟ್ಟಾಗಿದೆ.
ಸೊ ನಿಮಗೆ ಭರವಸೆ ಇದೆ.
ನನಗೆ ಭರವಸೆ, ನನಗೆ ಆ್ಯಕ್ಚುಲಿ ಬೇಸಿಕಲಿ ಫಸ್ಟ್ ಭರವಸೆ ಇರಲಿಲ್ಲ ಸರ್. ನಾನು ಕ್ಯಾಶುವಲ್ ಆಗಿ ಬಿಟ್ಟಿದ್ದು ಟ್ರೈಲರ್ನ, ಬಟ್ ಡೈರೆಕ್ಟರ್ಗೆ ಆ ನಂಬಿಕೆ ಇತ್ತು, ನನಗಿರಲಿಲ್ಲ ನಂಬಿಕೆ. ಬಟ್ ಟ್ರೈಲರ್ ಇಟ್ಟಾದ್ಮೇಲೆ ಎಲ್ಲರೂ ನನ್ನ ಬ ಟ್ರೈಲರ್ ಸೂಪರ್ ಆಗಿದೆ ಅಂತ ನನ್ಗೆ ಕೇಳ್ತಾರೆ. ಅವಾಗ ಅನಿಸ್ತದೆ, ಓ ಡೈರೆಕ್ಟ್ ಜಡ್ಜ್ಮೆಂಟ್ ಒಂದ್ಸಲಿ ಅವ್ರದ್ದು ಸರಿಯಾಗೋಯ್ತಲ್ಲ, ಅವ್ರು ಅನ್ಕೊಂಡಿದ್ದು ಸರಿಯಾಗೋಯ್ತಲ್ಲ. ನಾನು ನಾಲ್ಕೂವರೆ ನಿಮಿಷ ಜನಗಳು ಬೋರ್ ಆಗುತ್ತಾ ಅನ್ನೋದು ನಾನು ಅನ್ಕೊಂಡಿದ್ದೆ, ಅವ್ರು ಬೋರ್ ಆಗಲ್ಲ ಅಂತ ಅವ್ರು ಕಟಾಖಂಡಿತವಾಗಿ ಹೇಳಿದ್ರು. ಅದು ಅಕ್ಸೆಪ್ಟೆಡ್ ಸರ್.
ಸೊ ಈ ಈಗ ಸಿನಿಮಾ ಸೋಲ್ತಾ ಇರುವ ಹಿನ್ನೆಲೆಯಲ್ಲಿ ಈ ತರದ ಅಂದ್ರೆ ಕಂಟೆಂಟು, ಅದರ ನರೇಷನ್ನು, ಅದರಲ್ಲಿ ಒಂದು ಹೊಸತನ, ಹೊಸ ಸಬ್ಜೆಕ್ಟು, ಹೊಸ ಪರಿಸರ, ಇವೆಲ್ಲವನ್ನ ಹುಡುಕಿ ತರಬೇಕಾದ ಅಗತ್ಯ ಇದೆ ಅನ್ನೋದನ್ನ ಈ ಸಿನಿಮಾ ಹೇಳ್ತಾ ಇದೆ ಅಂತ.
ಹೌದು ಸರ್, ಈ ಸಿನಿಮಾದಲ್ಲಿ ಮೇಜರ್ ನಿಮಗೆ ಪ್ಲಸ್ ಆಗೋದೇ ನಿಮ್ಗೆ ಹೊಸತನ. ನಿಮಗೆಲ್ಲೂ ನಿಮಗೆ ನಾವು ಫಾರ್ ಎಕ್ಸಾಂಪಲ್ ನಮ್ಮ ಹಿಂದಿನ ದಿನಗಳಲ್ಲಿ ಒಂದು ಸ್ವಲ್ಪ ದಿನದ ಹಿಂದೆ ತಿಥಿ ಅಂತ ಒಂದು ಸಿನಿಮಾ ಬಂದಿತ್ತು.
ಹೌದೌದೌದು
ಆ ಸಿನಿಮಾನ ಟ್ರೇಲರ್ ನೋಡಿ ಇಷ್ಟಪಟ್ಟಿದ್ರು ಎಲ್ಲರೂ. ನಮ್ಗೆ ಎಲ್ಲರೂ ಖುಷಿ ಆಗೋದ್ರಿಂದ ಆ ಸಿನಿಮಾ ಹೋಲಿಸ್ತಾರೆ.
ಹೌದು.
ಆಮೇಲೆ ನಮ್ಮ ತಮಿಳಲ್ಲಿ ಒಂದು ಸಿನಿಮಾ ಸರ್ ಅದು ಕಾಕಾ ಮೂಟೆಗೆ ಹೋಲಿಸ್ತಾರೆ.
ಕಾಕಾ ಈ ಮೂಟ ಕಾಕಾ ಮುಟಾಯಿ,
ಹಾ ಕರೆಕ್ಟ್.
ಅಂದರೆ ಒಂದೊಂದು ದೊಡ್ಡ ಹಿಟ್ಟಾಗಿರುವಂಥ ಸಿನಿಮಾಗಳು ಹೋಲಿಸ್ತಾರೆ. ಅದ
ಟೂ ಲೇಟು, ಕಾಕಾ ಮುಟಾಯಿ,
ಹೌದು
ಹ್ಞೂ
ಆಮೇಲೆ ತಿಥಿ, ರಾಮ ರಾಮರೇ,
ಹ್ಞೂ
ಹೌದು
ಸೊ ಒಂದು ಮೊಟ್ಟೆಯ ಕತೆ.
ಅಂದರೆ ಹೊಸತನ ಬಂದಾಗ ನೋಡ್ತಾರೆ ಸರ್ ಜನ.
ಸೊ ಅಂದ್ರೆ ಆ ಪ್ಯಾಟರ್ನ್ಗೆ ಇದನ್ನ ಸೇರ್ಸ್ತಾರಂದ್ರೆ ಸೊ ಅದು ಒಂದು ಹೆಮ್ಮೆಯ ವಿಷಯ ಸರ್ ನಮಗೆ ಅದು.
ಕರೆಕ್ಟ್. ಹೌದು ಹೌದು ಹೌದು.
ಸೊ ಉತ್ತರ ಕರ್ನಾಟಕದ ತಿಥಿ ಅಂತ ಎಕ್ಸ್ಪ್ಲೇನ್ ಮಾಡ್ತಾರೆ ಕೆಲವರು, ಕೆಲವು ಕಾಮೆಂಟ್ಸ್ ಹಾಕಿದ್ರೆ.
ಅದೇ ಅದೇ.
ಸೊ ಇದೆ ಅಲ್ವಾ ಸರ್ ನಮಗೆ ಬೇಕಾಗಿರೋದು, ಅದು ಹೇಳ್ರಿ.
ಈ ಆಯುಷ್ಯನಂತ ಹೊಸ ನಿರ್ದೇಶಕನೊಟ್ಟಿಗೆ ನೀವು ಎಡಿಟರ್ ಆಗಿ, ಹಳಬರಾಗಿ, ಅನುಭವಿಗಳಾಗಿ ಕೆಲಸ ಮಾಡುವಾಗ ನಿಮ್ಗೇನ್ ಅನಿಸ್ತು?
ಹಾಂ ಸರ್, ಹಾಂ ಸರ್. ಭಾಳ ಇವರೇನು ಹೊಸಬ್ರಲ್ಲ ನನಗೆ. ಫಸ್ಟ್ ಲವ್ ಅಂತ ಒಂದು ಸಿನಿಮಾ ಮಾಡಿದ್ದೆ ಇವ್ರ ಜೊತೆಗೆ ನಾನು.
ಓ, ಅದ್ ನಿಜವಾಗೂ ನಿಜವಾಗೂ ಫಸ್ಟ್ ಲವ್ ಆಗಿತ್ತಾ ಹೇಗೆ?
ಇದು ಎರಡನೇ ಸಿನಿಮಾ. ಬಟ್ ಸ್ನೇಹಿತರು. ಹ್ಞೂ ಸರ್, ಅಲ್ಲೆಲ್ಲ ಅವಾಗಿನ ನಾನು ಮದುವೆ ಆಗಿರಲಿಲ್ಲ ಸರ್, ಅವಾಗಿನ್ನೂ ಮದುವೆ ಆಗಿರಲಿಲ್ಲ. ಫಸ್ಟ್ ಲವಲ್ಲಿ ಮದುವೆ ಆಗಿರಲಿಲ್ಲ, ಸ್ವಲ್ಪ ಕಾಲೆಳೆಯೋದು ಜಾಸ್ತಿ. ಅವಾಗಿಂದ ನಾನು ಡೈರೆಕ್ಟ್ರ್ ಡೈರೆಕ್ಟ್ರು ಎಡಿಟರ್ ಥರ ಫೀಲ್ ಇಲ್ಲ. ನಾವು ಅವ್ರ ಕಾಲು ನಾವು ಎಳೆಯೋದು, ನಮ್ಮ ಕಾಲು ಅವ್ರು ಎಳೆಯೋದು. ಆಮೇಲೆ ಇತ್ತೀಚೆಗೆ ಸ್ವಲ್ಪ ತಲೆತನ ಜಾಸ್ತಿ ಕಲ್ತ್ಬಿಟ್ಟವ್ರೆ. ಟ್ರೇಲರ್ ಇಟ್ಟಾದ್ಮೇಲಂತೂ ಹಿಡಿಯೋಕ್ಕಾಗ್ತಿಲ್ಲ ಅವ್ರನ್ನ.
ಅಲ್ಲ,
ಹ್ಞೂ ಹ್ಞೂ ಸರ್, ಅದಕ್ಕೆ ಅಂತಿರ್ತೀನಿ ಅವಾಗ ಹಿಡಿಯೋಕ್ಕಾಗ್ತಿಲ್ಲ ಸರ್ ನಿಮ್ಮ ಟ್ರೇಲರ್ ಇಟ್ಟಾದ್ಮೇಲೆ ಅಂತ.
ಈ ತರದ ನಿರ್ದೇಶಕರ ಸಮಸ್ಯೆ ಏನಂದ್ರೆ, ಈಗ ನೋಡಿ ತಿಥಿ ಮಾಡಿದವನು ಆಮೇಲೆ ಅವನು ಎಲ್ಲೋದ, ಮತ್ತೆ ಯಾವ ಒಂದು ಎರಡು ಏನೋ ಮಾಡಿರ್ಬೇಕು, ಆದ್ರೆ ಆ ಲೆವೆಲ್ಗೆ ಯಾವುದೇ ಇದಾಗ್ಲಿಲ್ಲ.
ಹ್ಞೂ
ಕನ್ನಡದ ದೊಡ್ಡ ದೌರ್ಭಾಗ್ಯ ಅದು.
ಮತ್ತೆ
ಇಲ್ಲ, ಸಪೋರ್ಟ್ ನಮ್ಮ
ಒಂದು ಫಸ್ಟ್ ಸಿನಿಮಾನ ಬಹಳ ಚಂದ ಮಾಡಿ ಮಾಡ್ತಾರೆ, ಆಮೇಲೆ ಅದರ ಕಂಟಿನ್ಯೂಷನ್ ಇರುವುದಿಲ್ಲ.
ಮಾಡ್ತಾರೆ ಸರ್, ಕಂಟಿನ್ಯೂಷನ್ ಮಾಡ್ತಾರೆ.
ಹಾ, ಅದನ್ನ ಆಯುಷ್ ಮಾಡ್ಲಿ ಅಂತ ಅನ್ಸ್ ನಾನು ಹಾರೈಸ್ತೇನೆ.
ಈಗ ಆಲ್ರೆಡಿ
ಯಾಕಂದ್ರೆ ನಮ್ಮಲ್ಲಿ ಅದೇ, ನಮ್ಮಲ್ಲಿ ಕಂಟಿನ್ಯೂಟಿಯ ಸಮಸ್ಯೆ.
thank you
ನಾನು ಎಕ್ಸ್ಕ್ಲೂಸಿವ್ ಒಂದು ಹೇಳ್ತೀನಿ, ಅವ್ರು ಆಲ್ರೆಡಿ ಮೂರು ಕತೆ ರೆಡಿ ಇಟ್ಕೊಂಡಿದ್ದಾರೆ. ಅದು ಅದ್ಭುತವಾಗಿದೆ. ಒಂದು ಕತೆ ಹುಡುಗರನ್ನ ಇಟ್ಕೊಂಡು ಇನ್ನೊಂದು ಪ್ಲ್ಯಾನ್ ಇದೆ.
ಹ್ಮ್.
ಬಟ್ ಏನೋ ಈ ಕತೆ ಈ ಈ ಇದು ಗೆಲ್ಲೋದ್ರ ಮೇಲೆ ನಮಗೆ ಅವ್ರಿಗೂ ಸ್ವಲ್ಪ ಒಂದು ಹೋಪ್ಸ್ ಬರುತ್ತೆ ಸರ್.
ಹೌದು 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 ಹೌದು.
ತುಂಬ ಸರ್.
ಅಂದರೆ ಇದು ಗೆದ್ದರೆ ಮಾತ್ರ ಅವ್ರಿಗೊಂದು ನಂಬಿಕೆ ಬರುತ್ತೆ.
ಅದೇ ಈ ಥರ ಕತೆ
ಕನ್ಸಿಸ್ಟೆನ್ಸಿ ಇರಬೇಕು ಒಬ್ಬ ನಿರ್ದೇಶಕನಿಗೆ.
ಹೌದೌದು ಸರ್.
ಹೌದು, ಅದು ಬಹಳ ಮುಖ್ಯ.
ಗೆಲ್ಬೇಕು ಸರ್. ಈ ಥರ ಕತೆ ಇದೆ, ನಮ್ಮ ಥರ ಎಷ್ಟೋ ಜನ ಮಾಡ್ಕೊಂಡಿರ್ತಾರೆ, ಅವರಿಗೆ ಒಂದು ಇದಾಗುತ್ತೆ, ಓ ಆ ಸಿನಿಮಾ ಗೆಲ್ತು, ಆ ಪ್ಯಾಟರ್ನ್ ಅವ್ರವ್ರ ಭಾಗದ ಸಿನಿಮಾ ಒಂದು ಮಾಡಿದಾಗ ಅದು ಒಂದು ರೀಚ್ ಆಗುತ್ತೆ.
ಎಡಿಟರ್ ಆಗಿ ಈ ಸಿನಿಮಾಕ್ಕೆ ನಿಮ್ಮ ಕೊಡುಗೇನು?
ನನ್ನ ಕೊಡುಗೆ ಅಂದರೆ ಅಂದರೆ ಯಾವ ಯಾವ ರೀತಿ
ಕರೆಕ್ಟ್
ಯಾಕಂದ್ರೆ ಅಲ್ಟಿಮೇಟ್ಲಿ ಯಾವುದೇ ಸಿನಿಮಾ ಡೈರೆಕ್ಟ್ರಿ
ಕರೆಕ್ಟ್ ಪೇಮೆಂಟ್ ತಗೊಂಡಿದ್ದಾರೆ ಸರ್, ಕರೆಕ್ಟ್ ಪೇಮೆಂಟ್ ತಗೊಂಡಿದ್ದಾರೆ.
ಏ ಇಲ್ಲ ಸರ್, ಇಲ್ಲಿ ಏನು ಇಲ್ಲಿ ಏನಂದರೆ ಇಲ್ಲಿ ಯಾವುದೇ ಕಾರಣಕ್ಕೂ ಟೆಕ್ನಿಷಿಯನ್ ಕೊರೆ ಮಾಡಿಲ್ಲ.
ಹೌದಲ್ಲ? ಹಾ,
ನಾವು ನನ್ನ ನಾನು ಫಸ್ಟ್ ಸಿನಿಮಾಗೆ ಏನು ಕಮರ್ಷಿಯಲ್ ತೊಗೊಂಡಿದ್ದೆ ಅದಕ್ಕಿಂತ ಜಾಸ್ತಿ ಕೊಟ್ಟಿದ್ದಾರೆ. ಪೇಮೆಂಟ್ ವಿಷಯದಲ್ಲಿ ನಮ್ಮವರೇ ಆದ್ರೂ ಯಾವತ್ತೂ ಅವರು ಇದು ಮಾಡಿಸಿಲ್ಲ ನನಗೆ. ಪೇಮೆಂಟ್ ಚೆನ್ನಾಗಿ ಕೊಟ್ಟಿದ್ದಾರೆ, ಎಲ್ಲ ಆಗಿದೆ. ಇದಕ್ಕೆ ನಮಗೆ ಕೊಡುಗೆ ಏನಂತಂದರೆ ನಮ್ಮ ನಂದು ಒಂದು ಇದು ಬರುತ್ತಲ್ಲ ಸರ್, ಇಲ್ಲಿ ನಾನು ಏನು ಕಷ್ಟಪಟ್ಟಿಲ್ಲ, ನಾರ್ಮಲಾಗೆ ಮಾಡಿದ್ದೀನಿ ಕೆಲಸನ. ಅದಕ್ಕೆ ಕೊಡುಗೆನ ಅವ್ರ ಕಥೆನೇ ಪ್ಲಸ್ ಇರೋದ್ರಿಂದ ಅವರಿಂದ ನಮಗೆ ಕೊಡುಗೆ ಬರುತ್ತೆ. ಈಗ ಅದು ಗೆದ್ದರೆ ನಮಗೆ ಒಂದು ಹೆಸರು ಬರುತ್ತೆ ಸರ್. ಈಗ ಈ ಈ ಸಿನಿಮಾದಲ್ಲಿ ಆ್ಯಕ್ಚುಲಿ ನಾನು ಇಷ್ಟು ದಿನ ನಾನು ಬರೀ ಎನ್ ಎಂ ವಿಶ್ವ ಅಂತ ಹಾಕೋತಿದ್ದೆ. ಫಾರ್ the first time ನನ್ನ ಊರ ಹೆಸರು ಹಾಕೊಂಡಿದ್ದೀನಿ. ಏನಕ್ಕೆ ನನ್ನ ನನ್ನ ಊರು ಸಿನಿಮಾ ಬಂತಲ್ಲ, ನನ್ನ ಕಡೆ ಸಿನಿಮಾ ಬಂದಾಗ ಈಗ ಎನ್ ಎಂ ವಿಶ್ವ ಡೋಣಿ ಅಂತ ಹಾಕೊಂಡಿದ್ದೀನಿ ನಾನು.
ದೋಣಿ
ಗದಗ ಹತ್ರ ನಮ್ಮ ಊರು ಡೋಣಿ.
ದೋಣಿ ಗದಗ ಹತ್ರ
ಪಕ್ಕದಲ್ಲಿ ಹಾಕೊಂಡಿದ್ದೀನಿ. ಅಂದರೆ ಅವು ಇವ್ರ ಪಿಕ್ಚರಿಂದ ನನ್ನ ನನ್ನೂರ ಹೆಸರು ಬೆಳೀಲಿ ಅನ್ನೋದು, ನಾನು ಬೆಳೆದು ನಮ್ಮೂರ ಹೆಸರು ಬೆಳೀಲಿ ಅನ್ನೋದು ನಂದು ಆಸೆ.
ಕರೆಕ್ಟ್ ಕರೆಕ್ಟ್. ಅಷ್ಟು ಭರವಸೆ ಇದೆ ನಿಮ್ಗೆ.
ಅದು ಅಷ್ಟು ನಂಬಿಕೆ ಇದೆ ಸರ್ ನನಗೆ. ಅದು ಕತೆ ಬಗ್ಗೆ ಅಷ್ಟು ಕಾನ್ಫಿಡೆಂಟ್ ಇದೆ. ಈ ಓಡುತ್ತೆ ಅನ್ನೋದು ಭಾಳ ಒಂದು ಬ್ಲೈಂಡ್ ನಂಬಿಕೆ ಇದೆ ನನಗೆ.
ಅದು ಏನಾಗಿದೆ ಗೊತ್ತಾ ಸರ್, ಎಷ್ಟೋ ಜನರಿಗೆ ಈ ಟ್ರೈಲರ್ ಬಿಟ್ಟಿದ್ವಲ್ಲ, ಅದನ್ನ ಕಟ್ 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 ಮಾಡ್ಕೊಂಡು ಮಿಲಿಯನ್ಸ್ ಗಟ್ಟಲೆ ಹೋಗಿದೆ. ಅದು ನಮ್ದೇ ಸಿನಿಮಾ ಅಂತ ನೀವು ನಂಬಲ್ಲ ಸರ್. ಬಸ್ಸಲ್ಲಿ ಮೊನ್ನೆ ಊರಿಂದ ಬರ್ತಾ ಇದ್ದೀನಿ, ನನ್ನ ಪಕ್ಕದಲ್ಲಿ ಒಬ್ಬ ನನ್ನ ಟ್ರೈಲರ್ದು ಶಾರ್ಟ್ಸ್ ಕಟ್ ಮಾಡಿ ನೋಡ್ತಾ ಇದ್ದಾನೆ, ಎಂಜಾಯ್ ಮಾಡ್ತಾ ಇದ್ದಾನೆ. ಅದನ್ನ ನಾನೇ ಅಂತ ಅವ್ನಿಗೆ ಗೊತ್ತಿಲ್ಲ, ಡೈರೆಕ್ಟರ್ ಆದ್ರೆ ರೈಟರ್ ನಾನೇ ಅಂತ ಗೊತ್ತಿಲ್ಲ.
ಅಯ್ಯ
ಹಾಗಿದ್ದರೆ
ಆಮೇಲೆ ಎಲ್ಲ ಎಕ್ಸ್ಪ್ಲೇನ್ ಮಾಡೋದು ಬಿಲೀವ್ ಮಾಡ್ತಾ ಇಲ್ಲ ಅವನು. ಆಮೇಲೆ ಎಲ್ಲ ತೋರಿಸಿ ನೋಡಪ್ಪ ಇದೇ ನನ್ನ ಹೆಸರು ಅಂದಾಗ, ಏನ್ ಸರ್ ನೀವು ಇದು ತುಂಬಾ ವೈರಲ್ ಆಗಿದೆ ಅಂತ.
ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಸರ್. ನಮ್ಮ ಮನೆಯವ್ರಿಗೆ ನನಗೆ ಹೇಳಿದ್ನಲ್ಲ ಸರ್ ಅವಾಗಲೇ, ನನ್ನ ಮನೆಯವ್ರಿಗೆ ನನ್ನ ನಾನು ಎಡಿಟ್ ಮಾಡಿರೋ ಸರ್ ಬರೀ ಕಮರ್ಷಿಯಲ್ ಸಿನಿಮಾ ನೋಡ್ಕೊಂಡು ಬಂದ್ಬಿಟ್ಟಿದ್ದಾರೆ ಸರ್ ನಂದೆಲ್ಲ. ಈಗ ಈ ಥರದ ಸಿನಿಮಾಗಳು ಬಂದಾಗ ಗೊತ್ತಿಲ್ಲ ಅವ್ರಿಗೆಲ್ಲ, ಅವ್ನು ನಮ್ಮ ಅಣ್ಣ ಅದನ್ನೇ ಮಾಡ್ತಾನೆ ಅನ್ನೋದು ಅವ್ರ ಭಾವನೆ. ಈ ಥರದ್ದು ಮಾಡಿ ನಮ್ಮ ಪ್ರಯತ್ನ ಯಾರು ಕೊಟ್ಟಾಗಲೇ ಅಲ್ವಾ ನಾವು ಮಾಡೋಕ್ಕಾಗೋದು ಸರ್. ಈ ಥರದ ಸಬ್ಜೆಕ್ಟ್ ಬಂದಾಗಲೇ ನಾವು ಒಂದು ಏನಾದ್ರು ಮಾಡ್ಲಿಕ್ಕಾಗೋದು.
ಹೌದು, ಕರೆಕ್ಟ್.
ಎಷ್ಟೋ ಜನ ಗೊತ್ತಿಲ್ಲ. ನಮ್ಮ ನಮ್ಮ ಮನೇಲೇ ನೀನು ಮಾಡಿದ್ದಣ್ಣ ಅಂತಾರೆ ನನಗೆ. ನಮ್ಮ ನಾನು ಕೇಳ್ಕೊಳ್ಳೋದೇನ, ನಮ್ಮ ಉತ್ತರ ಕರ್ನಾಟಕದಲ್ಲಿ, ನಮ್ಮ ಉತ್ತರ ಕನ್ನಡ ಯೂಟ್ಯೂಬರ್ಸಲ್ಲಿ ಕೇಳ್ಕೊಳ್ಳೋದಂದರೆ ಇನ್ನಷ್ಟು ಪ್ರೋತ್ಸಾಹ ಮಾಡಿ. ನಿಮ್ಮಲ್ಲಿ ಬಂದಾಗ ಇನ್ನೊಂದು ಸ್ವಲ್ಪ ನಮ್ಮ ನಮ್ಮ ಕಡೆ ಸಿನಿಮಾ ಬಂದಿದೆ, ಒಳ್ಳೆ ಸಿನಿಮಾ ಬಂದಿದೆ, ಗೆಲ್ಲಿಸಿ ಅಂತ ಕೇಳ್ಕೊತೀನಿ ಸರ್. ನಮ್ಮ ಉತ್ತರ ಕರ್ನಾಟಕ ಯೂಟ್ಯೂಬರ್ಸ್ ಆಗಲಿ, ಎನಿ ಒನ್ ಎಲ್ಲರೂ ಆಗಲಿ.
ಹೋಯ್ತು.
ಅಂದ್ರೆ ನಮ್ಮ ಭಾಗದ ಕತೆಗಳು ಇನ್ನೂ ಬರ್ಬೇಕಂದ್ರೆ ಇದು ಒಂದು puppy ಮುಂದೆ ಇದೆ ಸರ್.
ಅಲ್ಲಲ್ಲ, ಇದು ನಿಮಗೆ ಹಿಟ್ಟಾದ್ರೆ ಉತ್ತರ ಕರ್ನಾಟಕದ ಸೃಜನಶೀಲತೆಯ ಬಾಗಿಲು ಓಪನ್ ಆಗುತ್ತೆ,
ಹೌದು ಸರ್,
ಹೌದು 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 ಬರುತ್ತೆ ಸರ್.
ಅಲ್ಲಿಯ ಕತೆಗಳು ಹರಿದು ಬರ್ತವೆ, ಇಲ್ಲದೆ ನಿಂತು ಹೋಗುತ್ತೆ ಅಷ್ಟೇ.
ಅಷ್ಟೇ ಸರ್. ಒಂದು ನಂಬಿಕೆ ಬರುತ್ತೆ, ನಮ್ಮ ಉತ್ತರ ಕರ್ನಾಟಕ ಸಿನಿಮಾನು ಬೆಂಗಳೂರಲ್ಲಿ ಗೆಲ್ಲುತ್ತೆ.
ಹಾ, ಹೌದು. ಈ ಕಾಂತಾರ ಗೆದ್ದದ್ರಿಂದ ಒಂದು ಪ್ರಾದೇಶಿಕವಾದ ಸಂಸ್ಕೃತಿಯನ್ನೂ ಇಟ್ಟುಕೊಂಡು ಅದರ ಅಂಶವನ್ನೂ ಇಟ್ಟುಕೊಂಡು ಸಿನಿಮಾ ಮಾಡಬಹುದು ಅನ್ನೋದನ್ನ ಜಗತ್ತಿಗೆ ತೋರಿಸ್ಕೊಟ್ಟಾಗ ರಿಷಬ್.
ಹಾಂ ಹೌದು.
ಅದರಿಂದ ಎಷ್ಟು ಸಿನಿಮಾಗಳು ಬಂತು, ಗೆದ್ದಿತ್ತೋ ಬಿದ್ದಿತ್ತೋ ಅದು ಪ್ರಶ್ನೆ ಬೇರೆ.
ಹೌದು,
ಅದು ನಿಮ್ಮ ನಿಮ್ಮ ಯೋಗ್ಯತೆ, ನಿಮ್ಮ ನಿಮ್ಮ ತಾಕತ್ತಿಗೆ ಸಂಬಂಧಪಟ್ಟದ್ದು. ಅದರ ಪ್ರಯತ್ನ ಗೆದ್ದಾಗ ಅಲ್ಲಿ ಅದು ಓಪನ್ ಆಗುತ್ತೆ.
ಎಸ್.
ಅದಾಗ್ಲಿ ಅಂತ ಹಾರೈಸ್ತೇನೆ.
Thank you thank you very much.
So ಒಳ್ಳೇದಾಗ್ಬೇಕು.
Thank you sir, thank you very much.
Thank you, wish all the best.
Thank you.